ನಮಸ್ಕಾರ ಫ್ರೆಂಡ್ಸ್, ಯಾರೆಲ್ಲ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್, ಹಾಗೆ ಲೈಕ್ ಕೂಡ ಮಾಡಿ. ಆಸೆ ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಈಗ ಮೂರು ಜನನೂ ಹೊರಗಡೆ ಮಲಗಿರ್ತಾರೆ. ಹಾಗೆ ಬೆಳಗ್ಗೆ ಎದ್ದು ತಿಂಡಿ ತಿನ್ನೋದಕ್ಕೆ ಎಲ್ಲರೂ ಫ್ರೆಶ್ ಅಪ್ ಆಗಿ ಬರ್ತಾ ಇರ್ತಾರೆ ಟೇಬಲ್ಗೆ. ಆಗ ಮೀನಾ ಸೂರ್ಯನ ನೋಡಿ ಮುಖ ತಿರುತ್ತಾಳೆ. ಹಾಗೆ ರೋಹಿಣಿ ಕೂಡ ಹಾಗೆ ಮಾಡ್ತಾಳೆ. ಎಲ್ಲರೂ ಮನೋಜ, ರವಿ ಮತ್ತು ಸೂರ್ಯ ಮೂವರು ತಿಂಡಿ ತಿನ್ನೋದಕ್ಕೆ ಕುಂತಿರ್ತಾರೆ. ಶಾಂತಿ ಮತ್ತು ರಂಗನಾಥ್ ಅವರು ಕೂಡ. ಆಗ ಮೀನಾ ಎಲ್ರಿಗೂ ಬಡಿಸಿ ಮನೋಜನ್ಗೆ ಮತ್ತು ಸೂರ್ಯನಿಗೆ ಮಾತ್ರ ಬಡಿಸೋದಿಲ್ಲ. ಆಗ ರೋಹಿಣಿ ಬರ್ತಾಳೆ ತಿಂಡಿ ತಿನ್ನೋದಕ್ಕೆ. ಮನೋಜನ ಮುಖ ನೋಡಿ ಹಾಗೆ ರೂಮಿಗೆ ಹೋಗ್ಬಿಡ್ತಾಳೆ. ಆಗ ಶಾಂತಿ, ಬಾರಮ್ಮ ತಿಂಡಿ ತಿನ್ನು ಅಂತ. ಇಲ್ಲ ಅತ್ತೆ, ನಾನು ಆಮೇಲೆ ಮಾಡ್ತೀನಿ, ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ಹೋಗ್ತಾಳೆ. ಅದೇ ಅದಾದಮೇಲೆ ಮತ್ತೆ ಶ್ರುತಿ ಕೂಡ ತಿಂಡಿ ತಿನ್ನೋಕೆ ನನಗೆ ತುಂಬ ಹಸಿವು ಆಗ್ತಿದೆ ಮೀನಾ ಅವರೇ, ನನಗೆ ತಿಂಡಿ ಹಾಕ್ಕೊಡಿ ಅಂತೇಳಿ ಬರ್ತಾಳೆ. ಅಲ್ಲಿ ರವಿ ಕುಂತಿರೋದನ್ನು ನೋಡಿ ಮತ್ತೆ ಅವಳು ಕೂಡ ಹಾಗೆ ರೂಮ್ಗೆ ಹೊರಟೋಗ್ಬಿಡ್ತಾಳೆ. ನೀನು ಕೂಡ ತಿಂಡಿ ತಿನ್ನಲ್ಲೇನಮ್ಮ ಅಂಥೇಳಿ ಶಾಂತಿಯವರು ಕೇಳ್ತಾರೆ. ಆಗ ನನಗೂ ಕೂಡ ಬೇಡ ಅತ್ತೆ, ಆಮೇಲೆ ತಿಂತೀನಿ ಅಂಥೇಳಿ ಹೋಗ್ತಾರೆ. ಆಗ ರಂಗನಾಥ್ ಅವರು ಮೂರು ಜನನ ಗಮನಿಸ್ತಾರೆ. ಇಲ್ಲಿಗೆ ತಿಂಡಿ ಮುಗಿಸ್ಕೊಂಡು ಹೇಳ್ತಿರ್ತಾರೆ, ಏನರೋ ಬೇರೆ ಬೇರೆ ನಿಂತಿದ್ದೀರಲ್ಲ ಅಂಥೇಳಿ ರಂಗನಾಥ್ ಅವರು ಕೇಳ್ತಾರೆ. ಅಪ್ಪ ಏನು ಜಗಳ ಮಾಡ್ಕೊಂಡಿದ್ದೀರಾ ಅಂಥೇಳಿ ರಂಗನಾಥ್ ಅವರು ಕೇಳಿದಾಗ ಸೂರ್ಯ, ಒಂದು ಟ್ವಿಸ್ಟ್ ಅಪ್ಪ, ನಾವು ಮಾ ಗಂಡಂದಿರು ಮಾಡಲಿಲ್ಲ, ಹೆಂಡ್ತೀರೇ ನಮ್ಮ ಜೊತೆ ಜಗಳ ಮಾಡಿ ಹೊರಗೆ ಹಾಕಿದಾರಪ್ಪ ಅಂಥೇಳಿ ಹೇಳ್ತಾರೆ. ಅದು ನೀವು ನೀವೇ ಬಗೆಹರಿಸ್ಕೋಬೇಕು ಕಣೋ ಅದು ಅಂತ ಹೇಳ್ತಾರೆ. ಆಗ ಮನೋಜ್, ಏನಪ್ಪ ನೀನು, ನಾವೆಲ್ಲ ಒಂದೇ ಕುಟುಂಬದವರು ಅಂತೀಯ, ಈಗ ನೋಡಿದರೆ ಜಗಳ ಮಾಡಿದಾಗ ನಿಮ್ಮ ಸಮ್ ನಿಮ್ಮ ಕುಟುಂಬ ಅಂತ ಹೇಳ್ತಿದೀಯ ಅಂತೇಳಿ. ಅದು ಹಾಗೆ ಕಣೋ ಅಂಥೇಳಿ ರಂಗನಾಥ್ ಅವರು ಹೇಳ್ತಾರೆ. ಸೂರ್ಯ ಅಪ್ಪಯ್ಯ ಅಂಥೇಳಿ ಹೇಳೋಕ್ಕೆ ಬರ್ತಿರ್ತಾನೆ. ಏ ಅದೆಲ್ಲ ಹೇಳ್ಬೇಡ ಕಣೋ, ನೀವೇ ಇದು ಮಾಡ್ಕೊಡಿ ಅಂಥೇಳಿ ಹೇಳ್ತಾನೆ. ಶಾಂತಿ ನೀನು ಕೂಡ ಇದರಲ್ಲಿ ತಲೆ ಹಾಕ್ಬೇಡ ಅಂಥೇಳಿ ಬಾ ಅಂಥೇಳಿ ರಂಗನಾಥ್ ಅವರು ಕರ್ಕೊಂಡು ಹೋಗ್ತಾರೆ. ಹೋಗಿ ರಂಗನಾಥ್ ಅವರು ಮೊದಲಿಗೆ ಹೋಗ್ತಾರೆ. ಶಾಂತಿ ಅಲ್ಲೇ ಇರ್ತಾಳೆ. ಮನೋಜ, ಅಮ್ಮ ಏನಮ್ಮ ಇದು ಅಂತ. ಹಾಂ ಏನೋ ನಾನು ಅವ್ರ ಮಾತು ಕೇಳಲಿಲ್ಲ ಅಂದರೆ ಅವರು ನಿನ್ನ ಥರ ನಿಮ್ಮ ಥರನೇ ಹೊರಗೆ ಬಂದು ಮಲ್ಕೋಬೇಕಾ, ಸುಮ್ಮನೆ ಹೋಗಿ ನೀವೇ ನೋಡ್ಕೊಳ್ಳಿ ಅಂತೇಳಿ ಶಾಂತಿ ಕೂಡ ಅಲ್ಲಿಂದ ಹೊರಟೋಗ್ಬಿಡ್ತಾರೆ ರೂಮಿಗೆ. ಆಗ ಅಲ್ಲಿಗೆ ಲಕ್ಕಿನ ಕರ್ಕೊಂಡು ಬರ್ತಾನೆ ಸೂರ್ಯ. ಅಪ್ಪಯ್ಯ ಅಪ್ಪಯ್ಯ ನೋಡು ಬಾ, ಇಲ್ಲಿ ಯಾರು ಬಂದಿದ್ದಾರೆ ಅಂಥೇಳಿ ಸೂರ್ಯ ಕರ್ತಿರ್ತಾನೆ. ಯಾರು ಅದು ಅಂಥೇಳಿ ಲಕ್ಕಿನ ನೋಡಿ ತುಂಬ ಸಂತೋಷವಾಗಿ ಅಮ್ಮ ಅಂಥೇಳಿ ಬರ್ತಾನೆ. ಆಗ ಅಮ್ಮ ಹೇಗಿದೆಯಮ್ಮ ಅಂಥೇಳಿ ಕೇಳ್ತಾನೆ. ನಾನು ಚೆನ್ನಾಗಿದ್ದೀನಿ ಕಣೋ, ಗುಂಡ್ಕಲ್ಲಿದ್ದಂಗೆ ಅಂತ ಹೇಳ್ತಾನೆ. ಆಗ ಮೀನಾ ಕೂಡ ಅಜ್ಜಿ ಅಂಥೇಳಿ ಓಡಿ ಬಂದು ನಮಸ್ಕಾರ ಮಾಡಿ ಹೇಳ್ತಿರ್ತಾಳೆ, ವಿಚಾರಿಸ್ಕೊತಿರ್ತಾಳೆ. ಆಗ ಶಾಂತಿ ಬಂದು ಮನಸ್ಸಲ್ಲಿ ಅಂದ್ಕೊಳ್ತಾಳೆ, ಅಯ್ಯೋ ಅತ್ತೆ ಬೇರೆ ಬಂದುಬಿಟ್ರಾ ಅಂಥೇಳಿ. ಆಗ ಲಕ್ಕಿ, ಏನೇ ಮಿಡತೆ ಆರಾಮಿದೆಯಾ ಅಂಥೇಳಿ, ಹೇಗಿದೆಯಾ ಅಂಥೇಳಿ ಕೇಳ್ತಾಳೆ. ನಾನು ಯಾರು ವಿಚಾರಿಸ್ಕೊಳಲ್ಲ, ಆದರೆ ಮೀನಾ ಮಾತ್ರ ದಿನಕ್ಕೆ ಒಂದ್ಸಲ ಆದರೂ ಫೋನ್ ಹಚ್ಚಿ ನನ್ನ ವಿಚಾರಿಸ್ಕೊತಾಳೆ. ಮೊನ್ನೆ ಹಬ್ಬಕ್ಕೆ ಹೋದಾಗ್ಲಿಂತ್ರ ನೀವು ಒಂದು ಸರಿ ಆದರೂ ವಿಚಾರಿಸ್ಕೊಂಡಿದ್ದೀಯೇನೇ ಮಿಡತೆ ಅಂತ. ಅತ್ತೆ ನೀವು ಇನ್ನೂ ಮಿಡತೆ ಅನ್ನೋದು ಬಿಟ್ಟಿಲ್ವಾ ಅಂಥೇಳಿ ಹೇಳ್ತಿರ್ತಾಳೆ. ಅಲ್ಲಿಗೆ ಶ್ರುತಿ ಮತ್ತು ರವಿ ಕೂಡ ಬಂದು ಸುಮ್ಮ ತುಂಬ ಸಂತೋಷದಿಂದ ಮಾತಾಡಿಸಿ ಲಕ್ಕಿ ನಿಲ್ತಾಳೆ. ಅವಾಗ ಶಾಂತಿ ಅನ್ಕೊತಾಳೆ, ಈ ಶ್ರುತಿ ಇಲ್ಲ ಅತ್ತೆಯವ್ರ ಹತ್ರ ಎಷ್ಟು ಕ್ಲೋಸ್ ಆಗಿದ್ದಾಳಲ್ಲ ಅಂಥೇಳಿ ಅನ್ಕೊತಾಳೆ. ಅಲ್ಲಿಗೆ ಮತ್ತೆ ಮನೋಜ ಮತ್ತು ರೋಹಿಣಿ ಇಬ್ಬರು ಕೂಡ ಬಂದು ನಮಸ್ಕಾರ ಮಾಡಿ ಕೇಳ್ತಾರೆ, ಚೆನ್ನಾಗಿದೆಯಾ ಅಜ್ಜಿ ಅಂತೇಳಿ. ಆಗ ಲಕ್ಕಿ ಏನಪ್ಪ ಬಿಸ್ನೆಸ್ ಮ್ಯಾನ್ ಚೆನ್ನಾಗಿದೆಯಾ, ಚೆನ್ನಾಗಿ ನಡೀತಾ ಇದೆ ಅಂತ, ಹಾಗೆ ಹೊಂದ್ಕೊಂಡು ಹೋಗ್ತಾ ಇದೆ ಅಂತ ಅಜ್ಜಿ ಅಜ್ಜಿ ಅಂತ ಹೇಳಿ ಹೇಳ್ತಾನೆ. ಹಾಗೆ ಎಲ್ಲರೂ ಗಂಡ ಹೆಂಡತಿ ಅಂಟ್ಕೊಂಡು ನಿಂತಿದ್ದಿದ್ರು, ಇವತ್ತು ಯಾಕೆ ಬೇರೆ ಬೇರೆ ನಿಂತಿದ್ದಾರಲ್ಲ ಅಂತಲ್ಲಿ ಅದನ್ನು ಗಮನಿಸ್ತಾಳೆ ಲಕ್ಕಿ. ಆಗ ರಂಗನಾಥ್ ಕೂಡ ಗಮನಿಸ್ತಾರೆ. ಈಗ ಅಲ್ಲಿ ರವಿನವ್ರು ಮತ್ತೆ ಅವ್ರ ರವಿ ಕಡೆಯಿಂದ ಮ್ಯಾನೇಜರ್ ಕಡೆಯಿಂದ ಫೋನ್ ಬರುತ್ತೆ, ಈ ಒಂದು ಸ್ಪರ್ಧೆ ಇದೆ, ನೀವು ಅದರಲ್ಲಿ ಭಾಗವಹಿಸ್ಬೇಕು ಅಂಥೇಳಿ ಹೇಳ್ತಾರೆ ಎಲ್ಲರೂ ಅಂಥೇಳಿ ಹೇಳ್ತಾರೆ. ಆಗ ಮನೆಯವರು ಯಾವುದಕ್ಕೂ ಬೇಡ ಅಂಥೇಳಿ ಅಂತ ಹೇಳ್ತಿರ್ತಾರೆ. ಆದರೆ ಲಕ್ಕಿ ಬಲವಂತದಿಂದ ಏ ಹೋಗ್ರಿ, ನೀವು ಮಾಡಲೇಬೇಕು, ಗೆಲ್ಲೇಬೇಕು ಅಂಥೇಳಿ ಲಕ್ಕಿ ಹೇಳಿದ ಕಾರಣಕ್ಕೆ ಎಲ್ರಿಗೂ ಪಾರ್ಟಿಸಿಪೇಟ್ಗೆ ಮಾಡ್ತಾರೆ. ಹಾಗಾಗಿ ಅಲ್ಲಿ ಹೋಗಿ ಆಟ ಆಡುವಾಗ ಮೊದಲಿಗೆ ಹೆಣ್ಮಕ್ಳೇ ಅಂಥೇಳಿ ಹೇಳಿರುವಾಗ ಸೂರ್ಯ ಇಲ್ಲೂ ಕೂಡ ಮ ಹೆಣ್ಮಕ್ಳೇನೆ ಮೊದಲ ಅಂತ ಹೇಳ್ತಾರೆ. ಅಲ್ಲ ಕಣೋ ಸೂರ್ಯ, ಮೊದಲು ಹೆಣ್ಮಕ್ಳಿಗೆ ಆಡಿಸ್ತಾರೆ ಅಂಥೇಳಿ ರವಿ ಹೇಳ್ತಿರ್ತಾನೆ. ಆಗ ಹೌದೌದಾ ಅಂಥೇಳಿ ಹೇಳ್ತಿರ್ತಾರೆ. ಆಗ ರೋ ಶಾಂತಿ ಹೇಳ್ತಾಳೆ ರೋಹಿಣಿನೇ ಗೆಲ್ಲೋದು ಅಂಥೇಳಿ. ಆಗ ಕ ಅವ್ರು ಬೀಗರು ಇಲ್ಲ ಬೀಗರೇ, ನಮ್ಮ ಶ್ರುತಿನೇ ಗೆಲ್ಲೋದು ಅಂಥೇಳಿ ಹೇಳ್ತಾರೆ. ಆಗ ರಂಗನಾಥ್ ಅವರು ಮೀನಾನೇ ಗೆಲ್ಲೋದು ಅಂಥೇಳಿ ಹೇಳ್ತಾರೆ. ಅದರಲ್ಲಿ ಮೀನಾನೇ ಗೆದ್ದುಬಿಡ್ತಾಳೆ. ಹಾಗಾಗಿ ರಂಗನಾಥ್ ಅವರು ನಾನು ಹೇಳಿಲ್ವಾ ನನ್ನ ಸೊಸೆನೇ ಗೆದ್ದಿದ್ದು ನೋಡಿ ಅಂತ ಹೇಳ್ತಾಳೆ. ಆಗ ಶಾಂತಿ ಮುಖ ತಿರುಗಿಸ್ಕೊಂಡು ಕುಂತಿರ್ತಾಳೆ. ಆಗ ಮತ್ತೆ ಈ ಕಡೆ ಬಾಯ್ಸ್ ಆಟ ಅಂಥೇಳಿ ಆಡಿಸ್ತಾ ಇರ್ತಾರೆ. ಅದರಲ್ಲಿ ನನ್ನ ಮಗನೇ ಗೆಲ್ಲೋದು ಅಂಥೇಳಿ ಮತ್ತೆ ಶಾಂತಿ ಮನೋಜನಿಗೆ ಹೇಳ್ತಾಳೆ, ಇಲ್ಲ ಅಳಿಯಂದ್ರು ಗೆದ್ದೋದು ಅಂಥೇಳಿ ಶ್ರುತಿಯವರಮ್ಮ ಹೇಳ್ತಿರ್ತಾರೆ. ಇಲ್ಲ ಇವನು ಸೂರ್ಯನೇ ಗೆಲ್ಲೋದು ಅಂಥೇಳಿ ಲಕ್ಕಿ ಹೇಳ್ತಾ ಇರ್ತಾಳೆ. ಅದರಲ್ಲಿ ಸೂರ್ಯನೇ ವಿನ್ ಆಗ್ತಾನೆ. ಹಾಗಾಗಿ ಇಲ್ಲಿಗೆ ಒಂದೊಂದು ಸ್ಪರ್ಧೆಯಲ್ಲಿ ಮೀನಾ ಮತ್ತು ಸೂರ್ಯ ಕು ಗೆದ್ದಿದ್ದನ್ನು ನೋಡಿ ಶಾಂತಿಗೆ ಮುಖ ತಿರುಗಿಸ್ತಾಳೆ. ಸ ರಂಗನಾಥ ಮತ್ತು ಲಕ್ಕಿ ತುಂಬ ಸಂತೋಷ ಪಡ್ತಾರೆ. ಆಗ ಇಬ್ಬರನ್ನು ಗಮನಿಸ್ತಾರೆ. ಈಗ ಒಟ್ಟಿಗೆ ಗಂಡ ಹೆಂಡತಿ ಕೂಡಿ ಆಡಬೇಕು ಮಡಿಕೆ ಒಡೆಯೋ ಆಟ ಅಂಥೇಳಿ ಅನೌನ್ಸ್ ಮಾಡ್ತಾರೆ ಗೋಸ್ಟ್. ಆಗ ಇಬ್ಬರು ಒಬ್ಬರು ಗಂಡನ ಕಣ್ಣಿಗೆ ಕಟ್ಟಿ ಅವರು ದಾರಿ ಹೇಳ್ಬೇಕಂತಿರ್ತಾರೆ. ಮೀನಾ ಸು ಹೇಳೆ ಮೀನಾ ಯಾವ ಕಡೆ ಹೋಗ್ಬೇಕು ನಾನು ಅಂತೇಳಿ, ನಾನ್ಯಾಕೆ ಹೇಳಬೇಕು, ಹೇಳೋದಿಲ್ಲ, ನೀವು ಕುಡಿಯೋದು ಬಿಡ್ತೀನಿ ಅಂತ ಹೇಳಿ ನಾನು ಹೇಳ್ತೀನಿ ಅಂತೇಳಿ ಬೆ ಹೋಗಿ ಬೇರೆ ಮಡಿಕೆ ಒಡೆದು ಬಿಡ್ತಾನೆ. ಬೇರೆ ಕಡೆ ಹೋಗಿ ಹೊಡಿತಾನೆ. ಹಾಗೆ ಸೂರ್ಯ ಔಟ್ ಆಗ್ತಾನೆ. ಮನೋಜ ಕೂಡ ಹೇಳಿ ಮ ರೋಹಿಣಿ ಯಾವ ಕಡೆ ಹೋಗ್ಬೇಕಂತ ಹೇಳಿ ಹೇಳ್ತಾನೆ. ನಾನು ಹೇಳೋದಿಲ್ಲ ಅಂತ ಹೇಳ್ತಾಳೆ. ಹಾಗೆ ಮನೋಜ ಹೋಗಿ ರೋಹಿಣಿ ತಲೆಗೆ ಹೊಡೆದು ಬಿಡ್ತಾನೆ. ಅಲ್ಲಿಗೆ ರೋ ಮನೋಜ ಕೂಡ ಔಟ್ ಆಗ್ತಾನೆ. ಈ ಕಡೆ ರವಿ ಕೂಡ ಶ್ರುತಿ ಅವರೆಲ್ಲ ತಪ್ಪು ತಪ್ಪು ಹೇಳ್ತಿರ್ತಾರೆ, ನೀನು ಹಾಗೆ ಮಾಡಬೇಡ, ಕರೆಕ್ಟಾಗಿ ಹೇಳು ಅಂತ ಹೇಳಿ. ಹಾಂ ಹೌದಾ ಸರಿ, ಹಾಗಾದರೆ ಸ್ಟ್ರೇಟ್ ಹೋಗು ಅಂತ ಹೇಳ್ತಿರ್ತಾರೆ. ಅವರೆಲ್ಲರೂ ರಾಂಗ್ ರಾಂಗ್ ಅಂತಿರ್ತಾರೆ. ನಾನು ಹೆಂಡತಿ ಹೇಳ್ತಿರ್ತೀನಲ್ವಾ, ಹೋಗಿ ಸ್ಟ್ರೇಟಾಗಿ ಅಂತೇಳಿ ರವಿ ಕೂಡ ಔಟ್ ಮಾಡಿಬಿಡ್ತಾರೆ. ಆಗ ರಂಗನಾಥ ಮತ್ತು ಲಕ್ಕಿ ಏನಮ್ಮ ಇವರು ಈ ರೀತಿ ಆಡ್ತಿದ್ದಾರೆ, ಏನೋ ಗೆಲ್ತಾರೆ ಒಂದಾಗ್ತಾರೆ ಅಂದ್ಕೊಂಡ್ರೆ ಅಂತ ಹೇಳ್ತಾನೆ. ಆಗ ಲಕ್ಕಿ ಹೇಳ್ತಾಳೆ, ಗಂಡ ಹೆಂಡತಿ ಜಗಳ ಅಂದರೆ ಹಾಗೆ ಕಣೋ, ಅವರು ಹೊಂದಾಣಿಕೆ ಇಲ್ಲ ಅಂದರೆ ಈಗ ಸೋಲ್ಬೇಕಾಗುತ್ತೆ, ಅವ್ರು ಹೊಂದಾಣಿಕೆ ಇದ್ರೇ ಚೆನ್ನಾಗಾಗುತ್ತೆ ಅಂತ ಹೇಳ್ತಾರೆ. ಆಗ ಈಗ ಮತ್ತೆ ಇಬ್ಬರು ಗಂಡ ಹೆಂಡತಿ ಆಟ ಇದು, ಗಂಡ ಹೆಂಡ್ತಿನ ಎತ್ಕೊಂಡು ಐದು ನಿಮಿಷ ನಿಂದಿರ್ಬೇಕಂತ ಹೇಳಿ ಹೇಳ್ತಾರೆ. ಆಗ ಮೂವರು ಕೂಡ ಎತ್ಕೊಂಡು ನಿಂತಾರೆ. ಆಗ ಸೂರ್ಯ ಮೀನಾ ಹೇಳ್ ಮಾತಾಡ್ಕೊಳ್ತಾ ಇರ್ತಾರೆ. ಸೂರ್ಯ ಒಂಟಿ ಕಾಲಲ್ಲಿ ನಿಂತ್ಕೊಂಡು ಮೀನನ್ನ ಎತ್ಕೊಂಡಿರ್ತಾನೆ. ನೀನು ಕುಂಬಳಕಾಯಿ ಮುಖದಂಗೆ ಯಾಕೆ ಮಾಡಿದ್ಯಾ, ಸ್ವಲ್ಪ ನಗಿಯೇ, ನನಗೆ ಅದೇ ಎನರ್ಜಿ ಆಗುತ್ತೆ ಅಂಥೇಳಿ ಹೇಳ್ತಿರ್ತಾನೆ. ಹಾಗಾದರೆ ನಾನು ಭಾರ ಇದ್ದೀನ ಅಂತ ಹೇಳ್ತಾರೆ, ಅದು ದಪ್ಪ ಆಗ್ತಿದ್ದೀನಿ ಅಂತ ಹೇಳ್ತಿದ್ದೀರಾ ನೀವು ಅಂಥೇಳಿ ಕೇಳ್ತಾಳೆ ಮೀನಾ. ಇಲ್ಲ ಕಣೆ, ನೀವು ಸ್ವಲ್ಪ ನಗು ಚೆಲ್ಲಿದರೆ ನಮಗೆ ಅದೇ ಔಷಧಿ ಅಂತ ಹೇಳ್ತಾರೆ. ಆಗ ಮನೋಜನ್ ರೋಹಿಣಿ ಹೇಳ್ತಾಳೆ, ನೋಡಿ ಅಲ್ಲಿ ಅವ್ರು ಎಷ್ಟು ರೊಮ್ಯಾನ್ಸ್ ಆಗಿ ಮಾತಾಡ್ಕೊತ ನಿಂತಿದ್ದಾರೆ, ನೀವು ನಾವು ಹಾಗೆ ಮಾಡ್ಬೋದಲ್ಲ ಮನೋಜ್ ಅಂತ. ಸುಮ್ಮನೆ ಇರೋ ರೋಹಿಣಿ, ನಿನ್ನ ಎತ್ಕೊಂಡು ನಿಂತಿರೋದು ಕಷ್ಟ ನನಗೆ ಮಾತ್ರ ಗೊತ್ತು ಅಂಥೇಳಿ ಮನೋಜ ಹೇಳ್ತಾ ಇರ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ನೀವು ಕೋಪದಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದೀರಾ ಮನೋಜ್ ಅಂತ ಹೇಳ್ತಾರೆ. ಏನು ಕಿಂಡಲ್ಲ ಅಂತ ಹೇಳಿ ಹೇಳ್ತಾರೆ. ಇಲ್ಲ ಕಣೋ, ನೀನು ಚೆನ್ನಾಗಿ ಕಾಣ್ತಾ ಇದೀಯಾ ಅಂತೇಳಿ ರೋಹಿಣಿ ಹೇಳ್ತಾರೆ. ಓ ಆಗ ರೊಮ್ಯಾನ್ಸ ಅಂತ ಹೇಳ್ತಾರೆ. ಆದರೆ ನೀವು ಇನ್ಮೇಕ್ಲಿಂತ್ರ ಯಾರಿಗೂ ಬಾಡಿಗೆನ ಕಟ್ಟಬಾರ್ದು ಅಂತೇಳಿ ಮನೋಜ ಹೇಳಿದಾಗ, ನಾನು ಆಲ್ರೆಡಿ ಯಾರಿಗೂ ಬಾಡಿಗೆ ಕಟ್ಟಲಾರ್ದಂಗೆ ಒಂದು ಮನೇಲಿ ಇದ್ದೀನಿ. ಹೌದಾ, ಎಲ್ಲಿದೆ ಅಂತ, ಅದು ನಿನ್ನ ಮನಸ್ಸಲ್ಲಿ. ಓ ರೊಮ್ಯಾನ್ಸಾ, ಆಗಲಿ ನಡೀಲಿ ನಡೀಲಿ ಅಂಥೇಳಿ ಹೇಳ್ತಾನೆ. ಈ ಕಡೆ ಶ್ರುತಿ ಕೂಡ ರವಿಗೆ ಹೇಳ್ತಿರ್ತಾನೆ, ನಾನು ಭಾರ ಆಗ್ತಿದ್ದೀನಿ ಕಣೋ, ನಿನಗೆ ಬ್ಯಾಕ್ ಪೇನ್ ಬರ್ಬೋದು, ಇಳಿಸ್ಬಿಡು ನನ್ನ, ಸೋತ್ರು ಪರವಾಗಿಲ್ಲ ಅಂಥೇಳಿ ಶ್ರುತಿ ಹೇಳ್ತಾ ಇರ್ತಾಳೆ. ಏ ಕೈ ನೋವು ಬರುತ್ತೆ ಕಣೋ, ಬೆಳಗ್ಗೆ ನೀನು ಕೆಲ್ಸಕ್ಕೆ ಹೋಗ್ಬೇಕಲ್ವಾ, ಸೋತ್ರು ಪರವಾಗಿಲ್ಲ ಇಳಿಸ್ಬಿಡು ಅಂತ. ಇಲ್ಲ ಶ್ರುತಿ, ನೀನು ದಿನ ಪೂರ್ತಿ ಎತ್ಕೊಂಡು ನಿಂದ್ರಂದ್ರೂ ನಿಂದಿರ್ತೀನಿ, ನನಗೇನು ಹಾಗೇನಿಲ್ಲ ಅಂಥೇಳಿ ಮೂರು ಜನನೂ ಐದು ನಿಮಿಷ ಇಟ್ಕೊಂಡು ಮೂರು ಜನನೂ ಗೆಲ್ತಾರೆ. ಹಾಗೆ ಲಕ್ಕಿ ರಂಗನಾಥ್ ಅವರು ನೋಡಿ ಇಬ್ಬರು ಗೆದ್ದು ಮೂವರು ಗೆದ್ದುಬಿಟ್ರಮ್ಮ ಅಂಥೇಳಿ ರಂಗನಾಥ ಹೇಳ್ತಾರೆ. ಅದೇ ಕಣೋ, ಗಂಡ ಹೆಂಡತಿ ಜಗಳ ಅಂದರೆ ಇಷ್ಟೇ, ಉಂಡು ಮಲ್ಗೋ ತನಕ ಅಂತ ಹೇಳ್ತಾರೆ. ಅದಕ್ಕೆ ನಾನು ಇವ್ರನ್ನ ಈ ಆಟಕ್ಕೆ ಕರ್ಕೊಂಬಂದಿದ್ದು. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. Thank you.